ಬಡವರು ಊಟಕ್ಕೂ ಕಷ್ಟ ಬೀಳುವಂತ ಪರಿಸ್ಥಿತಿ ಬಂದಿದೆ. ಇದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೀರಿ. ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀರಿ. ನಮ್ಮೆಲ್ಲ ಶಾಸಕರು, ನಮ್ಮೆಲ್ಲ MLCಗಳು ಮುಂದಿನ ದಿನಗಳಲ್ಲಿ 3 ಅಥವಾ 4ನೇ ತಾರೀಕು ರಾಜ್ಯ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕಬೇಕು ಅನ್ನೋ ತೀರ್ಮಾನವನ್ನು ಕೂಡ ನಾವು ಮಾಡ್ತಾ ಇದ್ದೀರಿ. ಈಗಾಗಲೇ ನಾನು ರಾಜ್ಯದ ಅಧ್ಯಕ್ಷರ ಜೊತೆ ಮಾತಾಡಿದ್ದೀರಿ. ಹೋರಾಟವನ್ನ ನಾವು ಮಾಡ್ತೀರಿ, ಇಲ್ಲಿ ಬಿಡಲ್ಲ. ಜನರ ಪರವಾಗಿ ನಿಲ್ತೀರಿ, ಜನರ ಧ್ವನಿಯಾಗಿ ನಿಲ್ತೀರಿ. ಇದು ಅಲ್ಲದೇನೆ ಕರ್ನಾಟಕದಲ್ಲಿ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಬಿಜೆಪಿ ಕಾರ್ಯಕರ್ತರ ಮೇಲೆ ಇಲ್ಲ ಸಲ್ಲದ ಕೇಸ್ಗಳು ಆಗ್ತಾ ಇದ್ದಾರೆ ಇಡೀ ಕರ್ನಾಟಕದಲ್ಲಿ. ಬೆಳಗಾವಿಯಲ್ಲೂ ಕೂಡ ನಮ್ಮ ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ಗಳನ್ನ ಹಾಕುವಂತ ಹೀನ ಕಾರ್ಯವನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ನಾನು ಭರವಸೆ ಕೊಡ್ತೀನಿ, ಈ ತರ ಗೊಡ್ಡು ಬೆದರಿಕೆಗೆ ನಾವೇನ್ ಬೆದರಲ್ಲ. ನಿಮ್ ಪರವಾಗಿ ನಾವು ನಿಲ್ತೀರಿ, ಕಾರ್ಯಕರ್ತರ ಪರವಾಗಿ ನಿಲ್ತೀರಿ, ಇದ್ರ ವಿರುದ್ಧ ಹೋರಾಟ ಮಾಡ್ತೀರಿ. ವಿಧಾನಸಭೆ ಒಳಗಡೆನೂ ಮಾಡ್ತೀರಿ, ವಿಧಾನಸಭೆ ಹೊರಗಡೆನೂ ಹೋರಾಟ ಮಾಡ್ತೀರಿ. ಒಟ್ಟಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹಳ್ಳ ಹಿಡಿದಿದೆ. ದಿನನಿತ್ಯ ಕೊಲೆಗಳು, ST ನಿಗಮದಲ್ಲಿ 187 ಕೋಟಿ ಹಣ ಗುಳುಮಾಗಿರುವಂಥದ್ದು, ದಿನನಿತ್ಯ ಒಬ್ಬರನ್ನ ಬಂಧಿಸ್ತಾ ಇದ್ದಾರೆ. ಆದ್ರೆ ಇದರಲ್ಲಿ ಪಾಲ್ ಬಂದಿರುವಂತ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರ ಮೇಲೆ FIR ಕೂಡ ಮಾಡಿಲ್ಲ. ಆ ಮಂತ್ರಿ ಮೇಲೆ ಇದುವರೆಗೂ FIR ಮಾಡಿಲ್ಲ. ಆ ಸಾವಿನ ಪತ್ರದಲ್ಲಿ ಮಂತ್ರಿ ಅಂತ ಮೆನ್ಷನ್ ಮಾಡಿದ್ದಾರೆ, ಇಷ್ಟಿದ್ರು ಕೂಡ ಅವ್ರ ಮೇಲೆ ಯಾವುದೇ FIR ಮಾಡಿಲ್ಲ. ಈ ವಿಧಾನಸಭೆಯಲ್ಲಿ ಇದನ್ನ ಮೇಜರ್ ಆಗಿ ಈ 180 ಕೋಟಿ ಹಣವನ್ನ ಪಟಾಪಟ್ ಅಂತೇಳಿ ಬ್ಯಾಂಕ್ಗಳಿಗೆ, ಬೇನಾಮಿ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ ವಿರುದ್ಧ ಹೋರಾಟವನ್ನ ನಾವು ವಿಧಾನಸಭೆ ಅಧಿವೇಶನದಲ್ಲಿ ತಗೊಂತೀರಿ. ಅದೇ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಬಗ್ಗೆನೂ ಕೂಡ ವಿಧಾನಸಭೆಯಲ್ಲಿ ನಾವು ಪ್ರಸ್ತಾವ ಮಾಡ್ತೀರಿ. ಮೂರನೇ.